ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, color_door ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿವಾಹ ವಿಚ್ಛೇದನ ಸಂಭ್ರಮಿಸುವ ಒಂದು ವಿಶೇಷ ಸಂಪ್ರದಾಯವೋ ಅಲ್ಲಿನ ಸಂಸ್ಕೃತಿಯೋ ಇರುವ ದೇಶದ ಬಗ್ಗೆ ಇಲ್ಲಿ ತಿಳಿಯೋಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಡಿವೋರ್ಸ್ ಪಡೆದ ಮಹಿಳೆಯರನ್ನು ಕಂಡರೆ ಮೂಗು ಮುರಿಯುವ ಸಮಾಜದಲ್ಲಿ ಈ ಡಿವೋರ್ಸ್ ಪಾರ್ಟಿ ಕುರಿತು ಮಾಹಿತಿ ಇಲ್ಲಿದೆ. ನೋಡುವ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಮೊದಲಿಗೆ ವಿಚ್ಛೇದನ ಮಾರುಕಟ್ಟೆ ಇರುವ ದೇಶದ ಬಗ್ಗೆ ಸ್ವಲ್ಪ ನೋಡುವ. ಭಾರತಕ್ಕೆ ವ್ಯತಿರಿಕ್ತವಾಗಿ ಪಶ್ಚಿಮ ಆಫ್ರಿಕಾದ ಮಾರಿಟಾನಿಯಾ ಗಣರಾಜ್ಯದಲ್ಲಿ ವಿವಾಹ ವಿಚ್ಛೇದನವನ್ನು ಸಂಭ್ರಮಿಸಲಾಗುತ್ತದೆ ಮತ್ತು ಅಲ್ಲಿ ವಿಚ್ಛೇದನ ಮಾರುಕಟ್ಟೆಯೇ ಇದೆ. ನಾಲ್ಕು ಪಾಯಿಂಟ್ ಆರು ದಶಲಕ್ಷ ಜನಸಂಖ್ಯೆಯ ಈ ಮರುಭೂಮಿ ದೇಶದಲ್ಲಿ ಅರೇಬಿಯನ್ ಜೊತೆಗೆ ಬೇರೆ ಭಾಷಿಕರಿದ್ದು ಕಪ್ಪು ಹಾಗೂ ಬಿಳಿ ಮೋರ್ಸ್ ಜನಾಂಗ ಹಾಗೂ ಉಪ ಸಹರಾನ್ ಮಾರಿಟಾನಿಯನ್ ಇದ್ದಾರೆ. ಇಸ್ಲಾಂ ಧರ್ಮ ಅನುಸರಿಸುವ ಇವರ ಪೈಕಿ ಶೇಕಡ ಮೂವತ್ತೇಳರಷ್ಟು ಹುಡುಗಿಯರು ಹದಿನೆಂಟು ವರ್ಷಕ್ಕಿಂತ ಮುಂಚೆಯೇ ಹಾಗೂ ಶೇಕಡ ಹದಿನಾಲ್ಕರಷ್ಟು ಹುಡುಗಿಯರು ಹದಿನೈದು ವರ್ಷಕ್ಕಿಂತ ಮೊದಲೇ ಮದುವೆಯಾಗುತ್ತಾರೆ. ಸಾಕ್ಷರತೆಯ ಪ್ರಮಾಣ ತುಂಬಾ ಕಡಿಮೆ ಇದೆ. ಇಲ್ಲಿ ಸ್ತ್ರೀ ಸುನ್ನತಿ ಅಭ್ಯಾಸವೂ ಇದೆ. ಇಲ್ಲಿನ ಮಹಿಳೆಯರು ಸ್ಥೂಲಕಾಯದವರಾಗಿದ್ದರೆ ಅದು ಸೌಂದರ್ಯದ ಪ್ರತೀಕ ಎಂದು ಭಾವಿಸಲಾಗುತ್ತದೆ. ಬಹುಪತ್ನಿತ್ವ ಮತ್ತು ಬಹುಪತಿತ್ವವು ಇಲ್ಲಿ ರೂಢಿಯಲ್ಲಿದೆ. ಡಿವೋರ್ಸ್ ಪಾರ್ಟಿಯ ಕುರಿತು ನೋಡುವ. ಮಾರಿಟಾನಿಯಾದಲ್ಲಿ ವಿಚ್ಛೇದನ ಎಂಬುದು ಸಾಮಾನ್ಯ ಪ್ರಕ್ರಿಯೆ. ಇಲ್ಲಿನ ಮೌರ್ ಸಮುದಾಯವು ಮಾತೃಪ್ರಧಾನ ಸಂಸ್ಕೃತಿಯನ್ನು ಅನುವಂಶಿಕವಾಗಿ ಹೊಂದಿದ್ದು ಇವರಲ್ಲಿ ವಿವಾಹವನ್ನ ವೈವಾಹಿಕ ವೃತ್ತಿ ಎಂದು ಕರೆಯಲಾಗುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದರೂ ಅನೇಕ ಕಾರಣಗಳಿಗಾಗಿ ವೈವಾಹಿಕ ಸಂಬಂಧದಿಂದ ಹೊರಬರುವ ಇಲ್ಲಿನ ಮಹಿಳೆಯರು ತಮ್ಮ ತವರಿಗೆ ಮರಳುವಾಗ ಅತ್ಯಂತ ಸಂತೋಷದಿಂದ ಅವರನ್ನ ವಾದ್ಯ ಗಾಯನದೊಂದಿಗೆ ಸ್ವಾಗತಿಸಲಾಗುತ್ತದೆ. ನಂತರ ಮದುವೆಯ ಹಿಂದಿನ ದಿನದಂತೆಯೇ ಕೈಗೆ ಗೋರಂಟಿ ಹಾಕಿ ಮೇಕಪ್ ಮಾಡಿ ಹೊಸ ಉಡುಪು ತೊಡಿಸಿ ಕೇಕ್ ಕತ್ತರಿಸುವ ಮೂಲಕ ವಿಚ್ಛೇದನ ಪಾರ್ಟಿ ಮಾಡಲಾಗುತ್ತದೆ. ಅಲ್ಲಿ ಪರಸ್ಪರ ಹಾಡು ನೃತ್ಯ ಮಾಡುತ್ತಾ ಆ ಕುರಿತು ಸಂತೋಷದ ವಿಡಿಯೋ ಹಾಗೂ ಸೆಲ್ಫಿಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡುತ್ತಾರೆ. ಇಲ್ಲಿ ವಿಚ್ಛೇದನ ಎಂದರೆ ನಾಚಿಕೆ ಅಥವಾ ದುಃಖದ ಸಮಯವಲ್ಲ, ಬದಲಿಗೆ ಅದನ್ನು ಹಬ್ಬದಂತೆ ಆಚರಿಸಲಾಗುತ್ತದೆ. ಇದು ಹೊಂದಿಕೆಯಾಗದ ಸಂಬಂಧದಿಂದ ಹೊರಬಂದ ಅವಳ ಧೈರ್ಯ ಗುರುತಿಸುವ ಮತ್ತು ತನ್ನ ಜೀವನದ ಮುಂದಿನ ಅಧ್ಯಾಯಕ್ಕೆ ತೆರಳಲು ಅವಳು ಸಿದ್ಧಳಿದ್ದಾಳೆ ಎಂಬ ಸಂದೇಶ ಸಾರುವ ಪಾರ್ಟಿಯಾಗಿರುತ್ತದೆ. ವಿಚ್ಛೇದಿತ ಮಹಿಳೆಯರಿಗೆ ಬೇಡಿಕೆ. ಮಾರಿಟಾನಿಯಾದಲ್ಲಿ ಪತಿಯಿಂದ ವಿವಾಹ ಬಂಧನದಿಂದ ಹೊರಬರುವ ಮಹಿಳೆಯರು ಮತ್ತೆ ಮರು ವಿವಾಹವಾಗುತ್ತಾರೆ. ವಿಚ್ಛೇದನದ ನಂತರ ಮೊದಲ ಪತಿಯ ಮನೆಯಿಂದ ತನ್ನೆಲ್ಲಾ ವಸ್ತುಗಳೊಂದಿಗೆ ಹಿಂದಿರುಗಿ ಅವರು ಅಲ್ಲಿಂದ ತಂದ ವಸ್ತು ಪೀಠೋಪಕರಣಗಳನ್ನ ಮಾರುತ್ತಾರೆ. ಇಲ್ಲಿ ಮದುವೆ ಮತ್ತು ವಿಚ್ಛೇದನ ನಿಯಂತ್ರಿಸುವ ಇಸ್ಲಾಮಿಕ್ ಕಾನೂನು ಮಾಡಿರುವ ಖುಲ್ ಎಂಬ ನಿಬಂಧನೆಯು ವಧುವಿನ ಬೆಲೆ ಹಿಂತಿರುಗಿಸುವ ಮೂಲಕ ತನ್ನ ಮಕ್ಕಳಿಗೆ ಪರಿಹಾರ ನೀಡಿ ವಿಚ್ಛೇದನ ಪಡೆಯಲು ಹೆಂಡತಿಗೆ ಅವಕಾಶ ನೀಡುತ್ತದೆ. ವಿಚ್ಛೇದನದಿಂದ ಮಹಿಳೆಯ ಮೌಲ್ಯ ಕಡಿಮೆಯಾಗದೆ ಹೆಚ್ಚಾಗುವ ಸಮಾಜವಿದು. ತಮ್ಮ ಹಿಂದಿನ ಮದುವೆಗಳಿಂದ ಪಡೆದ ಅನುಭವ, ಪ್ರಬುದ್ಧತೆಯಿಂದ ವಿಚ್ಛೇದಿತ ಮಹಿಳೆಯರು ಬುದ್ಧಿವಂತರಂತೆ ಕಾಣುವುದರಿಂದ ಅವರಿಗೆ ಮರು ಮದುವೆಯಾಗುವ ಅವಕಾಶವೂ ಅಧಿಕವಾಗಿರುತ್ತದೆ. ಆದ್ದರಿಂದ ಇಲ್ಲಿ ವಿವಾಹಿತ ಮಹಿಳೆಗಿಂತ ವಿವಾಹವಾಗಿ ವಿಚ್ಛೇದಿತ ಮಹಿಳೆಯರಿಗೆ ಮರುಮದುವೆಯ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇಲ್ಲಿನ ಮಹಿಳೆಯರು ಸುಮಾರು ಐದರಿಂದ ಹದಿನೈದು ವಿವಾಹಗಳನ್ನ ಸಾಧಾರಣವಾಗಿ ಆಗುತ್ತಾರೆ. ಅತ್ಯಂತ ಮುಂದುವರೆದ ಸಮಾಜದಲ್ಲಿಯೇ ಕಾಣಸಿಗದಂತ ವಿಶೇಷ ಸಂಸ್ಕೃತಿ ಹೊಂದಿರುವ ಮಾರಿಟಾನಿಯಾ ಮಹಿಳೆಯರಿಗೆ ನೀಡಿರುವ ವೈವಾಹಿಕ ಸ್ವಾತಂತ್ರ್ಯದ ಮೂಲಕವೂ ಜಗತ್ತಿನ ಗಮನ ಸೆಳೆಯುತ್ತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.